ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ತಾಲೂಕಾ ಆಸ್ಪತ್ರೆಯ ಮೆಡಿಕಲ್ ಚೀಫ್ ಆಫೀಸರ್ ವಿರುದ್ಧ ನೌಕರರ ಒಂದು ಪ್ರತಿಭಟನೆ ಜರುಗಿದೆ. ಪ್ರತಿಭಟನೆಯ ವೇಳೆ ಪೆಟ್ರೋಲ್ ಸುರಿದುಕೊಂಡಂತ ಇಲ್ಲಿಯ ನೌಕರರು. ಜಮಖಂಡಿಯ ತಾಲೂಕಾ ಆಸ್ಪತ್ರೆ ವೇಳೆ ಈ ಒಂದು ದುರ್ಘಟನೆ ಜರುಗಿದೆ. ನಾಲ್ಕು ಜನರನ್ನ ಕೆಲಸದಿಂದ ಕೈ ಬಿಡುತ್ತಾರೆ ಎಂಬ ಒಂದು ಆರೋಪದಡಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಸಾಯಿನಾಥ ಹೆಸರಿನ ಖಾಸಗಿ ಏಜೆನ್ಸಿಯ ಮೂಲಕ ಕೆಲಸಕ್ಕೆ ಸೇರಿದ ನೌಕರರು ಒಟ್ಟು ಮೂವತ್ತೆಂಟು ನೌಕರರ ಪೈಕಿ ನಾಲ್ವರನ್ನ ಕೈ ಬಿಡುವ ಹುನ್ನಾರ ನಡೆದಿದೆ ಎಂಬ ಒಂದು ಆರೋಪದಡಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ತಾತ್ಕಾಲಿಕ ಆದೇಶ ನೀಡಿದ್ರು ಹಾಜರಿ ಹಾಕಿಸಿಕೊಳ್ಳದೆ ಕೆಲಸ ಮಾಡಿಸಿಕೊಳ್ತಿದ್ದಾರೆ ಎಂಬ ಒಂದು ಪ್ರತಿಭಟನಾಕಾರರ ಒಂದು ಹೋರಾಟ ಇದು. ನಮ್ಮಲ್ಲಿರುವ ನಾಲ್ಕು ಜನರನ್ನ ಕೈಬಿಟ್ಟು ತಮಗೆ ಬೇಕಾದವರನ್ನ ಸೇರಿಸಿಕೊಳ್ತಿದ್ದಾರೆ ಎಂಬ ಒಂದು ಆರೋಪವನ್ನ ಈ ನೌಕರರು ಮಾಡಿದ್ದಾರೆ. ಕ್ಯಾಬಿನಲ್ಲಿ ಪೆಟ್ರೋಲ್ ಹಿಡಿದು ಪ್ರತಿಭಟನೆ ಕುಳಿತಿದ್ದ ನೌಕರರು ಪ್ರತಿಭಟನೆ ವೇಳೆ ಏಕಾಏಕಿ ಪೆಟ್ರೋಲ್ ಸುರಿದುಕೊಂಡಂತ ಈ ನೌಕರರು ಆಸ್ಪತ್ರೆಯ ಸಿಎಂಒ ಮುದಿಗೌಡರ ಹಾಗೂ ನೌಕರರ ನಡುವೆ ವಾಗ್ದಾಳಿ ಕೂಡ ನಡೆಯಿತು. ಈ ಒಂದು ಪ್ರತಿಭಟನೆಯಲ್ಲಿ ಮೈ ಮೇಲೆ ಒಂದು ಪೆಟ್ರೋಲ್ ಅನ್ನ ಸುರಿದುಕೊಂಡ್ರು. ನಾಲ್ಕು ಜನ ಆ, ನೌಕರರು ಕೂಡ ಅಸ್ತವ್ಯಸ್ತಗೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇಂಥದ್ದೊಂದು ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ನಡೆದಿದೆ. ಇದು ಅಲ್ಲಿ ಇರುವಂತಹ ಗುತ್ತಿಗೆದಾರರ ಆಧಾರದ ಮೇಲೆ ಕೆಲಸ ಮಾಡುವಂತ ಈ ಒಂದು ನೌಕರರ ಪರಿಸ್ಥಿತಿ. ನೌಕರರು ಪ್ರತಿಭಟನೆ ಮಾಡುವ ವೇಳೆ ಒಂದು ಮೈ ಮೇಲೆ ಪೆಟ್ರೋಲ್ ಅನ್ನು ಸುರಿದುಕೊಂಡು ಅಸ್ತವ್ಯಸ್ತಗೊಂಡು ಒಂದು ನಾಲ್ಕು ಜನ ನೌಕರರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ.
ಏ ಅಕ್ಕ, ಸರಿ ಸರಿ. ಏ ಹೋದ್ರಿ ಹೋದ್ರಿ. ನಪ್ರಿ. ಸರಿ. ಏ ಒಯ್ರಿ ಒಯ್ರಿ, ಏ ಒಳ ಒಯ್ರಿ.
ಪ್ರತಿ ವರ್ಷ ನೋಡ್ರಿ, ಟೆಂಡರ್ ಟೆಂಡರ್ ಮುಖಾಂತರ ಗ್ರೂಪ್ ಡಿ ಹುದ್ದೆ ಅವ್ರನ್ನ ನಾವು ಆ, ಕರೀತಾ ಇರ್ತೀವಿ ಏನ್ರಿ. ಅದರಲ್ಲಿ ನಮ್ಮ ಮುಖ್ಯ ವೈದ್ಯಾಧಿಕಾರಿ ಕೆಲಸ ಏನಂತಂದ್ರೆ, ಟೆಂಡರ್ದಾರ್ ಯಾರು ಅಂತ ಗುರ್ತ ಮಾಡೋದು. ಆ ಮುಖ್ಯ ವೈದ್ಯಾಧಿಕಾರಿ ಟೆಂಡರ್ ಮುಖಾಂತರ ಭಾಳಷ್ಟು ಮಂದಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಅದರಲ್ಲಿ ಅರ್ಹತೆ ಅರ್ಹತೆ ಅವ್ರು ಏನು ಡಾಕ್ಯುಮೆಂಟ್ಸು ಎಲ್ಲ ವೆರಿಫೈ ಮಾಡಿ ಯಾರು ಒಬ್ಬ ಅರ್ಹ ಟೆಂಡರ್ದಾರನ್ನ ನಾವು ಗುರ್ತ ಮಾಡ್ತೀವಿ. ಗುರ್ತ ಮಾಡಿಕೇಶನ್ ಅವ್ರಿಗೆ ಕಾರ್ಯಾದೇಶ ಕೊಡ್ತೀವಿ ಏನ್ರಿ. ಆ ಕಾರ್ಯಾದೇಶದಲ್ಲಿ ಏನಿರ್ತೈತೆ ಅಂದ್ರೆ, ಏನೇನು ಟರ್ಮ್ಸ್ ಕಂಡೀಷನ್ಸ್ ಹಾಕಿರ್ತೀವಿ. ಅವ್ರಿಗೆ ಏನೇನು ಫೆಸಿಲಿಟಿ, ಎಷ್ಟು ಸ್ಯಾಲ್ರಿ ಅಂತ ಇರುತ್ತೆ, ಅವ್ರಿಗೇನು ಇನ್ಶೂರೆನ್ಸ್ ಆದಂತ ಇರುತ್ತೆ ಏನ್ರಿ, ಎಷ್ಟು ವಯಸ್ಸಂತ ಇರುತ್ತೆ ಏನ್ರಿ ಏನ್ರಿ ಇದೆಲ್ಲವೂ ಅದರಲ್ಲಿ ಇರುತ್ತೆ ಆ ಕಾರ್ಯಾದೇಶ. ಆಮೇಲೆ ಮೀಸಲಾತಿ ಪ್ರಕಾರ, ಆ ಮೀಸಲಾತಿ ಪ್ರಕಾರ ಆ, ಅದು ಮೀಸಲಾತಿಯಲ್ಲಿ ಎರಡು ಥರ ಇರುತ್ತೆ. ಒಂದು ಆ, ಲಂಬ ವರ್ಟಿಕಲ್ ಅಥವಾ ಲಂಬ ಮೀಸಲಾತಿ ಅಂತ ಇರುತ್ತೆ, ಇನ್ನೊಂದು ಹಾರಿಜಾಂಟಲ್ ಮೀಸಲಾತಿ ಅಂತ ಇರುತ್ತೆ. ವರ್ಟಿಕಲ್ ಮೀಸಲಾತಿ ಅಂದ್ರೆ ಏನಂತಂದ್ರೆ S C, S T, two A, two B A, three A, general ಹಿಂಗಿರುತ್ತೆ. ಅದು ವರ್ಟಿಕಲ್ ಮೀಸಲಾತಿ. ಅದ್ರೊಳಗೆ ಮತ್ತೇನ್ ಮಾಡಿರ್ತಾರ, ಹಾರಿಜಾಂಟಲ್ ಮೀಸಲಾತಿ ಅಂತ ಇರುತ್ತೆ. ಅದು ಅದ್ರಾಗ ಇರ್ತದ ಕನ್ನಡ ಮೀಡಿಯಮ್ಮು, ವುಮೆನ್ನು, ಮಾಜಿ ಸೈನಿಕ, ಯೋಜನಾ ನಿರಾಶ್ರಿತ, ಹಾ ಹಿಂಗಿರ್ತದ್ರಿ. ಏನ್ರಿ, ಅದನ್ನ ನಾವು ನಮ್ಮಲ್ಲಿ ನೂರು ಬಿಂದು ರೋಸ್ಟರ್ ಅಂತ ಇರುತ್ತೆ ಒಂದು.
ಹಾ.
ಆಗ ನಿಮ್ಮ C M medical chief medical officer ಅವರು ಈ ತರ ಹೇಳಿದಾರೆ, ನಮಗ ಕೊಡಕ್ ಆಗಲ್ಲ ಅಂತ ಹೇಳ್ಯಾರ ಅವ್ರು.
ಯಾವ ತರ?
ಅವ್ರ ಮೊದಲ ಮೂರ್ ಮಂದಿ ತಗೊಂಡ
ಅವ್ರ ಮೊದಲು ಮೂರ್ ಮಂದಿನ ತಗೊಂಡ ಆಮೇಲೆ ನಿಮ್ದು
ಹ್ಮ್.
ಆಮ್ಯಾಗ ರೋಸ್ಟ್ರಿ.
ಯಾರು ಹೇಳ್ಯಾರ?
ಇವ ವಿ ಸಿ ಮುದಿಗೌಡ ಅವರು.
ಹಾ.
ಅವ್ರು ಹೇಳಿದ ತಕ್ಷಣ ಅವ್ರು ಅಲ್ಲಿ ನಮಗೆ ಸ್ಟಾಪ್ ಮಾಡಿಬಿಟ್ರು. ಅವ್ರು ನಮ್ಮ ಆರ್ಡರ್ ಕೊಡ್ಲಿಲ್ಲ ಅವ್ರು.
ನಮ್ಮ ಆರ್ಡರ್ ಕೊಡ್ಲಿಲ್ರಿ ಅವ್ರಲ್ಲಿ.
ಪೈಲಾ ಕೊಡ್ತಾನ ಅಂದಿದ್ರನ್ರಿ?
ಫೈಲ್ ಕೊಡ್ತಂದ್ರೆ ರೆಡಿ ಮಾಡ್ಯಾರ ಅವರೆಲ್ಲ.
ಹ್ಮ್.
ಅವ್ರು ನಮ್ಮ ಮುಂದಪ್ಪನ ಬಂದೈತ್ರಿ ಅಲ್ಲಿ.
ನಾವ್ ನಾವೇನ್ ಹೇಳಿದ್ವಿ ಅಂದ್ರೆ ಅವರಿಗೆ.
ಇವ್ರು ಹೋದಾರ ಮೂರು ಮಂದಿ ಇಲ್ಲೇ ಅದಾರ ನೋಡಿ ಸರ್.